ಬಯಸ್ತಾ ಇದ್ದೇವೆ. ಪ್ರಸ್ತಾವನೆ ಬಗ್ಗೆ.
ಶಾಲೆಯ ಏನಾದ್ರು ಕೇಳಲಿಕ್ಕೆ ಕೇಳಿ.
ಹದಿಮೂರನೇ ತಾರೀಕು ಶುಕ್ರವಾರ ಪ್ರಾರಂಭ ಆಗ್ತದೆ ಧ್ವಜಾರೋಹಣದೊಂದಿಗೆ. ಪ್ರೊಫೆಸರ್ ಶ್ರೀನಿವಾಸ ಉಪಾಧ್ಯಾಯರು, ವ್ಯವಸ್ಥಾಪನಾ ಸಮಿತಿ ಮಹಿಷಮರ್ದಿನಿ ದೇವಸ್ಥಾನ ಕಡಿಯಾಳಿ ಇದರ ಅಧ್ಯಕ್ಷರು, ಅವರು ಧ್ವಜಾರೋಹಣ ಗೈಯಲಿದ್ದಾರೆ. ಡಾಕ್ಟರ್ ಮಹಾಬಲೇಶ್ವರ ರಾವ್, ಶಿಕ್ಷಣ ತಜ್ಞರು, ಪ್ರಾಚಾರ್ಯರು, ಟಿ ಎಂ ಎ ಪೈ ಶಿಕ್ಷಣ ಮಹಾವಿದ್ಯಾಲಯ ಉಡುಪಿ, ಇವರು ಅಧ್ಯಕ್ಷರಾಗಿರ್ತಾರೆ. ಹದಿಮೂರು ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆ ಶುರುವಾಗ್ತದೆ. ಅತಿಥಿಗಳು ಡಾಕ್ಟರ್ ಅರವಿಂದ್ ನಾಯಕ್ ಅಮ್ಮುಂಜೆ ಮತ್ತು ನೀತು ಪ್ರಿಯದರ್ಶಿನಿ ಅಡ್ವೊಕೇಟ್. ಸ್ವಸ್ತಿ ವಾಚನ ಹರಿಕುಮಾರ್ ಅವರಿಂದ. ಇದು ಹದಿಮೂರರ ಕಾರ್ಯಕ್ರಮ. ಆದರೆ ಹದಿನಾಲ್ಕು ಶನಿವಾರ ಸಂಸ್ಥಾಪಕರ ಸಂಸ್ಮರಣೆ ಮತ್ತು ಪ್ರಾಕ್ತನ ಪ್ರತಿಭಾ ಪುರಸ್ಕಾರ. ಪೂರ್ವಾಹ್ನ ಎಂಟು ಮೂವತ್ತಕ್ಕೆ ಶೋಭಾಯಾತ್ರೆ ಮಹಿಷಮರ್ದಿನಿ ದೇವಸ್ಥಾನ ಕಡಿಯಾಳಿಯಿಂದ. ಆರಂಭ ಶುಭಾರಂಭ ಪಿ ಮುರಳೀಧರಾಚಾರ್ಯ ಇವರಿಂದ. ಮತ್ತೆ ಒಂಬತ್ತು ಗಂಟೆಗೆ ಕೆ ಕೆ ಪೈ ಸ್ಮಾರಕ ಬಯಲು ರಂಗ ಮಂಟಪ ಲೋಕಾರ್ಪಣೆ ಮತ್ತು ಸುವರ್ಣ ಮಹೋತ್ಸವದ ಉದ್ಘಾಟನೆ. ಟಿ ಲೋಕಾರ್ಪಣೆ ಟಿ ಅಶೋಕ್ ಪೈ ಅವರು, ಕಾರ್ಯದರ್ಶಿ ಟಿ ಎಂ ಎ ಪೈ ಪ್ರತಿಷ್ಠಾನ ಮಣಿಪಾಲ. ಅಧ್ಯಕ್ಷತೆ ಉದ್ಘಾಟನೆ ಡಾಕ್ಟರ್ ಎ ಕೃಷ್ಣರಾವ್, ನಿವೃತ್ತ ಡೀನ್ ಕೆ ಎಂ ಸಿ ಮಣಿಪಾಲ. ಅಧ್ಯಕ್ಷತೆ doctor G K Prabhu, registrar Manipal ವಿಶ್ವವಿದ್ಯಾಲಯ. ಅತಿಥಿಗಳು ಶ್ರೀ ಪಿ ರವೀಂದ್ರ ನಾಯಕ್, ಆಡಳಿತ ಮಂಡಳಿಯ ಸದಸ್ಯರು, ಶಾಲೆ ಆಡಳಿತ ಮಂಡಳಿಯ ಸದಸ್ಯರು. ಡಾಕ್ಟರ್ ಪ್ರತಾಪ್ ಕುಮಾರ್, ಮುಖ್ಯಸ್ಥರು, ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗ ಕೆ ಎಂ ಸಿ ಮಣಿಪಾಲ. ಇವರು ದಿವಂಗತ ಕಮಲಾಬಾಯಿ ಅವರ ಮೊಮ್ಮಗ. ಇವರು ಡಾಕ್ಟರ್ ಪ್ರತಾಪ್ ಕುಮಾರ್ ಅವರ ಮೊಮ್ಮ, ಕಮಲಾಬಾಯಿ ಅವರ ಮೊಮ್ಮಗ ಅವರು. ಶ್ರೀ ರವಿಶಂಕರ್ ರಾವ್ ಕೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಅಪರಾಹ್ನ ಐದು ಮೂವತ್ತಕ್ಕೆ ಸಂಸ್ಥಾಪಕರ ಸಂಸ್ಮರಣೆ ಮತ್ತು ಪ್ರತಿಭಾವಂತ ಹಳೆ ವಿದ್ಯಾರ್ಥಿಗಳಿಗೆ ಸನ್ಮಾನ. ಅಧ್ಯಕ್ಷರು doctor Ajit Pai, M D U S A. ಇವರು ಕೆ ಕೆ ಪೈ ಅವರ ಸಹೋದರ, ಪ್ರಭಾಕರ್ ಪೈ ಅವರ ಮಗ ಅನಿಲ್ ಪೈ ಅವರ ದೊಡ್ಡ ಅಣ್ಣ. ಇವರು ಶಾಲೆಯದ್ದು ಫಸ್ಟ್ ಬ್ಯಾಚಿನ ಪ್ರತಿಭಾನ್ವಿತ ಸ್ಟೂಡೆಂಟ್ ಅವರು. ಇವತ್ತು ಅಮೆರಿಕದಲ್ಲಿ ಬಹಳ ಯಶಸ್ವಿ ಡಾಕ್ಟರ್ ಆಗಿದ್ದಾರೆ. ಅತಿಥಿಗಳು ಶ್ರೀ ವಿನಯ್ ಕುಮಾರ್ ಸೊರಕೆ, ಸ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶ್ರೀ ಪ್ರಮೋದ್ ಮಧ್ವರಾಜ್ ಶಾಸಕರು, ಉಪೇಂದ್ರ ನಾಯಕ್ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್, ಶ್ರೀ ನಾಗೇಂದ್ರ ಮಧ್ಯಸ್ಥರು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಡುಪಿ. ಸಂಸ್ಥಾಪಕರ ಸಂಸ್ಮರಣೆ ಪ್ರೊಫೆಸರ್ ಪಿ ದಯಾನಂದ್ ಶೆಟ್ಟಿ, ಪ್ರಾಚಾರ್ಯರು, ಮಾಧವ ಪೈ ಮಹಾವಿದ್ಯಾಲಯ ಮಣಿಪಾಲ. ಈ ಈ ಪ್ರತಿಭೆ ಗುರುತಿಸುವ ಪ್ರಾಕ್ತನ ಪ್ರತಿಭೆ ಅಂತ ಹೇಳಿದ್ರೆ ಕಳೆದ ಐವತ್ತು ವರ್ಷಗಳಲ್ಲಿ ಯಾರ್ಯಾರು ಎಸ್ ಎಲ್ ಸಿಯಲ್ಲಿ ಶಾಲೆಯಲ್ಲಿ ಪ್ರಥಮ ಬಂದಿದ್ದಾರಲ್ವಾ, ಎಲ್ಲ ಶಾಲೆಯಲ್ಲಿ ಪ್ರಥಮ ಅಂತ ಹೇಳಿದ್ರೆ ಹೆಚ್ಚಾಗಿ ಅದು ಹೇಗೆ ಅಂತ ಹೇಳಿದ್ರೆ ಐವತ್ತು ವರ್ಷದಲ್ಲಿ ಶಾಲೆಯಲ್ಲಿ ಪ್ರಥಮ ಬಂದವರು ಅವರು ಎಸ್ ಎಲ್ ಸಿಯಲ್ಲಿ ರ್ಯಾಂಕ್ ಹೋಲ್ಡರ್ಸೇ ಆಗಿದ್ದಾರೆ. ಅದು ವಿಶೇಷ. ಇನ್ನೊಂದು ಅವರಿಗೆಲ್ಲ ಆ ಐವತ್ತು ಜನಕ್ಕೂ ಆವತ್ತು ಸನ್ಮಾನ.